Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು Friday vlog. ಸೊ ನಾನು 3-4 ಡೇಸಿಂದ ವ್ಲಾಗ್ಸ್ ಮಾಡಿಲ್ಲ, because ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಮಾಡೋಕ್ಕೋಗಿಲ್ಲ. ಆ್ಯಂಡ್ ಸ್ವಲ್ಪ ಇವಾಗ ರಿಕವರಿ ಆಗಿದ್ದೀನಿ. ಸೊ ಇನ್ನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಇವತ್ತು ಇನ್ನು ಆ್ಯಸ್ ಯೂಶ್ವಲ್ ಡೈಲಿ ಎದ್ದೊಳೇಬೇಕಲ್ಲ, ಎದ್ಬಿಟ್ಟು ಇನ್ನು ಬಿಸಿನೀರು ಕುಡಿದು, ಹೊರಗಡೆ ಅಂತೂ ಕ್ಲೈಮೇಟ್ ತುಂಬ ಅಂದರೆ ತುಂಬ ಕೂಲಾಗಿದೆ. ಆ್ಯಂಡ್ ಎಕ್ಸ್ಪೆಷಲಿ ಮಳೆ ಜಾಸ್ತಿ ಬರುತ್ತಲ್ವ, ಮಳೆ ಬರ್ತಾನೇ ಇದೆ ಸ್ಟಿಲ್ ಈಗಲೂ ಕೂಡ ಸಣ್ಣದಾಗಿ ಬರ್ತಾ ಇದೆ. ಆ್ಯಂಡ್ ನೋಡಿ ಎಷ್ಟು ಗಾಳಿ ಅಂದರೆ ಅಷ್ಟು ಗಾಳಿ. ಈ ಚಳಿಗಂತೂ ರಿಯಲಿ ಬೆಳಗ್ಗೆ ಎದ್ದೇಳೋದು ತುಂಬ ಕಷ್ಟ. ಬಟ್ ಚಳಿ, ಗಾಳಿ, ಬಿಸಿಲು, ಮಳೆ ಏನಿದ್ರು ಮದರ್ಸ್ ಅಂತೂ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ಲ, ಇಲ್ಲಾಂದರೆ ಕೆಲಸ ಆಗಲ್ಲ. ಆ್ಯಂಡ್ ಮಕ್ಕಳು ಸ್ನ್ಯಾಕ್ಸ್ಗೆ ರೆಡಿ ಮಾಡಿಬಿಟ್ಟು ಕೊಡ್ತಾ ಇದ್ದೀನಿ. ಇನ್ನು ಮಕ್ಕಳು ಮಲಗಿದ್ದಾರೆ.
Good morning Gamya Gavya.
Good morning. Good morning.
ಎದ್ದಾಳಲ್ವಾ ಇನ್ನು? ಸ್ಕೂಲ್ ಟೈಮ್ ಆಗತ್ತೆ. ಸರ್ ನಾನು ಹೋಗ್ಲಾ ಸ್ಕೂಲ್ಗೆ?
ಬೇಡ ಬೇಡ ಬೇಡ.
ಟೈಮ್ 8 o'clock ಆದ ಆಲ್ರೆಡಿ ಎದ್ದಿದ್ದಾಳೆ. ಎದ್ದಾಳೆ ಎದ್ದಾಳೆ, fast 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 fast.
ಆಟ ಆಡ್ತಿದೀವಿ.
ಚಳಿ ಆಗುತ್ತಾ? ಅದಕ್ಕೆ ಮಲಗಿದ್ದೀರಾ?
ನಮಸ್ತೆ ಆಂಟಿ. ನಮಸ್ತೆ ಆಂಟಿ. Love flat, love flat. ಏನೋ ಮಾತಾಡ ಬೀಸ್ತಲ್ಲಿ.
ಸೊ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಈಗ ಮಕ್ಕಳಿಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಮನೇಲಿ ಒಂದು ಮಗು ಇದ್ದರೆ ಸ್ವಲ್ಪ ಪರವಾಗಿಲ್ಲ, ಈ ಥರ ಇಬ್ಬರು ಇದ್ದಾರೆ ಅಂತಂದರೆ ರಿಯಲಿ ತುಂಬ ಕಷ್ಟ. ಅದರಲ್ಲಿ ರೆಡಿ ಆಗಬೇಕಾದ್ರೆ, ತಿನ್ನಬೇಕಾದ್ರೆ ಎಲ್ಲದಕ್ಕೂ ಫೈಟ್ ಮಾಡ್ತಾನೇ ಇರ್ತಾರೆ. ಆ ಫೈಟ್ನ ನಾವು ಕಂಟ್ರೋಲ್ ಮಾಡಿಕೊಂಡು ಈ ಥರ ಎಲ್ಲ ಮ್ಯಾನೇಜ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ನನಗಂತೂ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ. ಅದರಲ್ಲಿ ನಾವು ಏನಾದರೂ ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು ಅಂದರೆ ಅವತ್ತು ಕಥೆನೇ ಬೇರೆ ಇರುತ್ತೆ. ಇನ್ನು ಟೆನ್ಷನ್ಗಂತೂ ಮಿತಿ ಇರಲ್ಲ. ಸೊ ಏನು ಗೊತ್ತಾ, ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಮಕ್ಕಳು ಬೇರೆ ಎದ್ದೇಳಲ್ಲ, ಮಾತು ಕೇಳಲ್ಲ. ಸೊ ಅವತ್ತಂತೂ ಸಿಕ್ಕಾಪಟ್ಟೆ ಟೆನ್ಷನು. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಬೇಗ ಎದ್ದೇಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ನೈಟೇ ಯೋಚನೆ ಮಾಡೇ ಮಲಗಿರ್ತೀನಿ. ಸೊ ಆವಾಗ ಈಸಿ ಆಗಿಬಿಡುತ್ತೆ. ಸೊ ಹಾಗೆ ಆ್ಯಂಡ್ ಇನ್ನೊಂದು ಏನಂತಂದರೆ, ಸ್ವಲ್ಪ ನೈಟ್ ಮಲಗೋದು ಲೇಟ್ ಆಯಿತು, ಮಕ್ಕಳು ಸ್ವಲ್ಪ ಏನಾದರೂ ಆಟ ಆಡೋದು ಲೇಟ್ ಆಯಿತು ಅಂತಂದರೆ ಬೆಳಗ್ಗೆ ಇನ್ನು ಎದ್ದೇಳೋದು ಕೂಡ ಕಷ್ಟ ಆಗುತ್ತೆ. ಅದರಲ್ಲಿ ಈ ಚಳಿಗಂತೂ ಸ್ವಲ್ಪ ಇನ್ನೂ ಕಷ್ಟ ಎದ್ದೇಳೋದು. ಚಳಿ ಆಗ್ತಾ ಇರುತ್ತೆ, ನಿದ್ದೆ ಕೂಡ ಆವಾಗಲೇ ಬರ್ತಾ ಇರುತ್ತೆ. ಸೊ ಹಾಗೆ ಇನ್ನು ಇವತ್ತು ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಆ್ಯಂಡ್ ವಾಂಗಿಬಾತ್ ಮಾಡಿದ್ದೆ. ಸೊ ವಾಂಗಿಬಾತ್ ಗೊಜ್ಜು ಪ್ರಿಪೇರ್ ಮಾಡಿಕೊಂಡು ಅದಕ್ಕೆ ರೈಸ್.
ಶೂ ಹಾಕೋ ಬೇಗ ಬೇಗ. ಹಾಕೊಂಡ? Very good. ಗಮ್ಯ ಬಾ ಬೇಗ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರದು. ಒಂದು ಫೋಟೋ ತೆಗಿಲ ಇಬ್ಬರದು?
ಚೆನ್ನಾಗಿ.
ಇನ್ನು ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರು, ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ನಾನಂತೂ ಬ್ರೇಕ್ಫಾಸ್ಟ್ನ ಮುಗಿಸಿ ಆಮೇಲೆ ಇಲ್ಲಿ ಪಾತ್ರೆ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಮನೇಲಂತೂ ಕೆಲಸ ಇರುತ್ತಲ್ಲ. ಸೊ ನನಗೆ ಆ್ಯಕ್ಚುಲಿ ಮಂಡೇ ಏನೋ ಜ್ವರ ಬಂದಿತ್ತು. ಸೊ ನಾರ್ಮಲ್ ಫೀವರೇ ಬಂದಿತ್ತು. ಸೊ ವೈರಲ್ ಫೀವರ್ ಏನಲ್ಲ. ಒಂದಿನ ಜ್ವರ ಬಂದಿದ್ದಕ್ಕೆ 3-4 ಡೇಸ್ ಆದರೂ ನನಗಿನ್ನ ಸುಸ್ತಂತೂ ಕಮ್ಮಿನೇ ಆಗಿಲ್ಲ. ಸೊ ಡೈಲಿ ಟ್ಯಾಬ್ಲೆಟ್ಸ್ ಕೂಡ ತಗೊತಾನೆ ಇದ್ದೀನಿ. ಲೈಟಾಗಿ ಸುಸ್ತಾಗ್ತಿದೆ. ಬಟ್ ಇವಾಗ ಡೆಂಗ್ಯೂ ಬೇರೆ ತುಂಬ ಜಾಸ್ತಿ ಸ್ಪ್ರೆಡ್ ಆಗಿಬಿಟ್ಟಿದೆಯಲ್ಲ, ಸೊ ಅದಕ್ಕೋಸ್ಕರ ನಾವು ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು. ಯಾಕೆ ಅಂತಂದರೆ ಡೆಂಗ್ಯೂ ಬರೋದೇ ನಮಗೆ ಸೊಳ್ಳೆಯಿಂದ ಅಲ್ವಾ. ಸೊ ಯಾವುದೇ ಕಾರಣಕ್ಕೂ ನಾವು ಸೊಳ್ಳೆನ ಮಾತ್ರ ಕಚ್ಚಿಸ್ಕೋಬಾರ್ದು. ಸೊ ನಾವಂತೂ ಮನೆಯಿಂದ ಆಚೆ ಎಲ್ಲಿ ಹೋಗ್ತಾ ಇಲ್ಲ. ಸಾಯಂಕಾಲ ಒಂದು 3-4 ಗಂಟೆ ಆಯಿತು ಅಂತಂದರೆ ನಾವಂತೂ ವಿಂಡೋಸು ಡೋರ್ಸು ಎಲ್ಲನೂ ಕ್ಲೋಸ್ ಮಾಡಿಬಿಡ್ತೀವಿ. ಯಾವುದೇ ಥರ ಸೊಳ್ಳೆ ಮಾತ್ರ ಮನೇಲಿ ಬರ್ದಂಗೆ ನೋಡ್ಕೊತಾ ಇದ್ದೀವಿ. ಸೊ ಅಷ್ಟು ಹುಷಾರಾಗಿದ್ದೀವಿ. ಸೊ ನೀವು ಕೂಡ ಎಲ್ಲರೂ ಹುಷಾರಾಗಿರಿ, ಎಲ್ಲರೂ ತುಂಬ ಚೆನ್ನಾಗಿರಬೇಕು. ಆ್ಯಂಡ್ ಯಾವುದೇ ಕಾರಣಕ್ಕೂ ಡೆಂಗ್ಯೂ ಮಾತ್ರ ಬಂದರೆ ತುಂಬ ಕಷ್ಟ. ಅದರಲ್ಲಿ ಬ್ಯಾಂಗ್ಳೂರಲ್ಲಿ ಡೆಂಗ್ಯೂ ಕೇಸಸ್ ತುಂಬ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಹಾಸ್ಪಿಟಲಲ್ಲೇ ವರ್ಕ್ ಮಾಡೋದು. ಸೊ ಅವರು ಕೂಡ ಬಂದು ಡೈಲಿ ಹೇಳ್ತಿರ್ತಾರೆ ಡೆಂಗ್ಯೂ ಕೇಸಸ್ ತುಂಬ ಜಾಸ್ತಿ ಬರ್ತಿದೆ ಹಾಸ್ಪಿಟಲಲ್ಲಿ ಅಂತ ಹೇಳಿ. ಆ್ಯಂಡ್ ಎಲ್ಲರೂ ಕೂಡ ಹುಷಾರಾಗಿರಬೇಕು ಅಷ್ಟೇ. ಆ್ಯಂಡ್ ಕ್ಲೈಮೇಟ್ ಕೂಡ ಹಾಗೇ ಇದೆ, ತುಂಬ ಥಂಡಿ ಇದೆ ಅಲ್ವಾ. ಸೊ ಆದಷ್ಟು ಹುಷಾರಾಗಿರಿ ಎಲ್ಲರೂ ಕೂಡ. ಮತ್ತು ರಾತ್ರಿ ನಾನಿಲ್ಲಿ ಹೆಸ್ರು ಕಾಳು ಈ ಥರ ನೆನೆಸಿಟ್ಕೊಂಡಿದ್ದೆ. ಸೊ ನಾನು ಹೆಸ್ರು ಕಾಳು ಯಾವಾಗ ನೆನೆಸಿದ್ರು ಈ ಥರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೆನೆಸ್ತೀನಿ, because ನಾವು ಸಲಾಡ್ ಮಾಡ್ಕೊಂಡು ತಿಂತೀವಿ ಜಾಸ್ತಿ. ಇದನ್ನ ಇವಾಗ ಗಂಟು ಕಟ್ಬಿಟ್ಟು ನಾನು ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ಕೊತೀನಿ. ಹಾಟ್ ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ನಮಗೆ ಮೊಳಕೆ ಕೂಡ ಬೇಗ ಬರುತ್ತೆ. ಇನ್ನು ಮನೇಲೆಲ್ಲ ಕೆಲಸ ಮುಗಿಸಿ ಇವಾಗ ರೆಡಿ ಆಗ್ತಾ ಇದ್ದೀನಿ ಗವ್ಯನ್ ಕರ್ಕೊಂಬರೋಣ ಅಂತ ಹೇಳಿ. ಇನ್ನು ಗವ್ಯನ್ ಕರ್ಕೊಂಬರಕ್ಕೂ ಅಷ್ಟು ದೂರ ನಡಿಯೋಕ್ಕಾಗಲ್ಲ ಅಂತ ಹೇಳಿ ಅಂಗಡಿ ಹತ್ರ ಹೋಗ್ಬಿಡ್ತೀನಿ. ಇನ್ನು ಅಲ್ಲೋಗಿ ಕೂತ್ಕೊಂಡ್ರೆ ಅಲ್ಲಿ ಅಂಗಡಿಯಲ್ಲಿ ವರ್ಕ್ ಮಾಡೋ ಹುಡುಗ ಅವ್ರು ನಮ್ಮ ತಮ್ಮ, ಸೊ ಅವನೇ ಹೋಗಿ ಕರ್ಕೊಂಬಂದ್ಬಿಡ್ತಾನೆ. ಅಂದರೆ ಆಲ್ರೆಡಿ ಸ್ಕೂಲಲ್ಲಿ ಹೇಳಿದ್ದೀನಿ, ಸೊ ನನ್ನ ತಮ್ಮನೇ ಇವರು ಡೈಲಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಸೊ ನಾನು ಹೋಗ್ತಿರ್ತೀನಿ, ಅವನು ಹೋಗ್ತಿರ್ತಾರೆ. ಸೊ ಹಾಗೆ ಆಲ್ಟರ್ನೇಟ್ ಇಬ್ಬರು ಕೂಡ ಹೋಗಿ ಗವ್ಯನ ಕರ್ಕೊಂಬರ್ತಾ ಇರ್ತೀವಿ. ನನಗೇನಾದರೂ ಜಾಸ್ತಿ ಟಯರ್ಡ್ ಅನಿಸ್ದಾಗ, ಇಲ್ಲ ಬಿಸಿಲಿದ್ದಾಗ, ಮಳೆ ಬಂದಾಗ, ಸೊ ಇಂಥ ಟೈಮಲ್ಲೆಲ್ಲ ಅವನೇ ಜಾಸ್ತಿ ಬೈಕಲ್ಲಿ ಹೋಗಿ ಕರ್ಕೊಂಬಂದ್ಬಿಡ್ತಾನೆ. ಇನ್ನು ಸ್ಟಾರ್ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಗ್ರಾಸರೀಸ್ ಖಾಲಿ ಆಗಿತ್ತು. ಇನ್ನು ಅಲ್ಲೇ ನಮ್ಮ ಶಾಪ್ ಹತ್ರನೇ ಅಲ್ವಾ ಸ್ಟಾರ್ ಮಾರ್ಕೆಟ್ ಇರೋದು, ಸೊ ಅಲ್ಲಿಗೆ ಹೋಗೋಣ ಅಂತ. ಬಟ್ ಟೈಮ್ ನೋಡಿದ್ರೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಇನ್ನು ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೋಗಿ ನೋಡಬೇಕು. ಓಕೆ, ಬಾಯ್.
ಮತ್ತು ನನಗೆ ಏನು ತಲೆನೋವ್ತಿದೆ ಗವ್ಯ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನು ಮಾಡಲಿ ಗವ್ಯ? ಅಳಲ್ಲ ಆಯಿತು, ಮತ್ತು ಏನು ಮಾಡ್ಬೇಕು ಹೇಳು? ಇವಾಗ ತಲೆನೋವ್ತಿದಲ್ಲ, ಏನು ಮಾಡಲಿ ಗವ್ಯ?
ಏನು
ಇವಾಗ ಹತ್ರ ತಲೆನೋವು ಬರುತ್ತಾ? ಹಂಗಾದ್ರೆ ನಾನು ಅಳ್ತೀನಿ. ಅಳ್ಳ? ಅಳ್ಬಾರ್ದಾ? ಮತ್ತೆ ಏನು ಮಾಡಲಿ ತಲೆನೋವಿಗೆ? ಏನು ಮಾಡಬೇಕು? ಸೊಲ್ಯೂಷನ್ ಹೇಳಿ, ಏನು ಮಾಡಲಿ?
ಏನು ಆಗಲ್ಲ.
ಏನು ಮಾಡಬೇಡ ಅಂದ್ರೆ ಊಟ ತಿನ್ಬೇಕಾ?
ಊಟ ತಿನ್ನು, ಊಟ.
ಊಟ ತಿಂದರೆ ತಲೆನೋವು ಕಮ್ಮಿ ಆಗುತ್ತಾ?
ಊಟ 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 ಊಟ.
ಟ್ಯಾಬ್ಲೆಟ್ ತೊಗೊಂಡು ನಾನು ಮಲ್ಕೊಂಡ್ಲಾ? ಹ್ಞೂ ಸರಿ, ಈಗ ಮನೆಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ನಾನು ಮಲ್ಕೊತೀನಿ. ಓಕೆ, ನೀನು ಗಮ್ಯ ಇಬ್ಬರು ಸುಮ್ಮನೆ ಆಟ ಆಡ್ತಾ ಇರಿ, ಆಯಿತಾ? ಹಾಂ,
ನಿನ್ ಮರ್ಚ ಮೇಲೆ ನಾವು ದೋಸೆ ತಿಂತೀವಿ. ಮರ್ಚ ಮೇಲೆ.
ದೋಸೆ ತಿಂತೀರಾ? ಎಲ್ಲಿ ತಿಂತೀರಾ?
ಇಲ್ಲಿ ಅಂಗಡಿ.
ಯಾರು ಕೊಡಿಸ್ತಾರೆ?
ಅಪ್ಪ.
ಅಪ್ಪ ಡ್ಯೂಟಿಗೆ ಹೋಗೈತಲ್ಲ, ಎಲ್ಲಿ ಕೊಡಿಸುತ್ತೆ?
ನಿನ್ ಬೆಳಗ್ಗೆ ತೋರ್ಸು, ಬೆಳಗ್ಗೆ.
ಬೆಳಗ್ಗೆಲ್ಲ ರಾತ್ರಿ ಕೊಡಿಸುತ್ತಾ?
ರಾತ್ರಿ ತೋರ್ಸು.
ಆಮೇಲೆ ಆರೆಂಜು ಪೊಮೊಗ್ರಾನೇಟ್ ಹಾಕ್ಕೊಟ್ಟಿದ್ನಲ್ವಾ, ಬಾಕ್ಸ್ ಖಾಲಿ ಮಾಡ್ದಾ? ಹೆಂಗೆ ತಿಂದೆ? ಹೆಂಗೆ ತೋರಿಸು, ಹೆಂಗೆ ತಿಂದೆ?
ಅಯ್ಯೋ ಪಾಪ.
ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ತಿಂದ, ಹಂಗೆ ತಿಂದ?
ಅಂಡರ್ಸ್ ಮಾತಾಡ್ತಿದ್ದೆ.
ಹ್ಯಾಂಡ್ ವಾಶ್ ಮಾಡ್ಕೊಂಡು ತಿಂದ, ವೆರಿ ಗುಡ್. ಮತ್ತೆ ಕೈಯಲ್ಲಿ ತಿಂದ, ಸ್ಪೂನಲ್ಲಿ ತಿಂದ?
ಫೋನ್ ಮಾಡ್ತಿದ್ದೆ.
ಸ್ಪೂನಲ್ಲಿ ತಿಂದ. ಹೆಂಗೆ ತಿಂದೆ ತೋರಿಸು. ಹೆಂಗ್ ತಿಂದೆ ಗವೆ ತೋರ್ಸು. ಅಮ್ಮ ಅಮ್ಮ ಅಂತಿಂದ. ಮತ್ತೆ ನನಗೆ ನನಗೆ ಖಾಲಿನಾ?
ಏನಿದಿಲ್ಲ.
ಈಗೇನು ಮಾಡ್ತಿದ್ಯಾ ನೀನು?
ಆಟ ಆಡ್ತಿದ್ದೆ.
ಆಟ ಆಡ್ತಿದ್ಯಾ? ಇವಾಗ ಮನೆಗೆ ಹೋಗೋಣ, ಇಲ್ಲೇ ಇರೋಣ?
ಇಲ್ಲ ಇರೋಣ.
ಇಲ್ಲೇ ಇರೋಣ. ಗಮ್ಯನ ಕರ್ಕೊಂಡು ಹೋಗೋಣ.
ಇನ್ನು ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ಶೂಟ್ ಮಾಡಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕೂಡ ಸಪೋರ್ಟ್ ಮಾಡಿ. Okay, thank you for watching. Bye bye.